ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾಲಿಗೆಯಲ್ಲಿ ಯಾವುದೇ ಮೂಳೆಗಳಿಲ್ಲ, ಆದರೆ ಅದು ಹೃದಯವನ್ನು ಒಡೆಯುವಷ್ಟು ಬಲವಾಗಿದೆ. ಆದ್ದರಿಂದ ನಿಮ್ಮ ಮಾತಿನ ಬಗ್ಗೆ ಜಾಗರೂಕರಾಗಿರಿ. ಪ್ರೀತಿ ಜಗದ ನಿಯಮ, ಸಾವು ದೇವರ ನಿಯಮ. ಸಾವಿಗಾಗಿ ಕಾಯಬಾರದು, ಪ್ರೀತಿಗಾಗಿ ಸಾಯಬಾರದು. ಹುಟ್ಟು ಸಾವು ನಮ್ದಲ್ಲ, ಅದು ಪ್ರಕೃತಿ ನಿಯಮ. ಆದರೆ ಇವುಗಳ ಮಧ್ಯೆ ನಮ್ಮ ಬದುಕು ಇತರರಿಗೆ ಆದರ್ಶವಾಗಿರಬೇಕು. ಪ್ರೀತಿ ಜೀವನದ ಮೊದಲ ಪುಟ, ಸಾವು ಜೀವನದ ಕೊನೆಯ ಪುಟ. ಸಣ್ಣ ವ್ಯತ್ಯಾಸ ಅಂದರೆ ಸಾವು ಎಲ್ಲರಿಗೂ ಬರುತ್ತದೆ, ಆದರೆ ಪ್ರೀತಿ ಎಲ್ಲರಿಗೂ ಸಿಗೋದಿಲ್ಲ. ಉಸಿರು ನಿಂತಾಗ ಮಾತ್ರ ಸಾವಲ್ಲ, ಬದುಕಿದ್ದಾಗ ಯಾವುದೇ ಸ್ನೇಹ ಪ್ರೀತಿ ಬೆಲೆ ಸಿಗದೆ ಹೋದಾಗ ನೋವು ಇದೆಯಲ್ಲ, ಅದು ನಿಜವಾದ ಸಾವು. ಜೀವನ ಎಂಬುದು 3 ದಿನದ ಜಾತ್ರೆ ಇದ್ದ ಹಾಗೆ. ಒಂದು ಹುಟ್ಟು, ಒಂದು ಸಾವು, ಇನ್ನೊಂದು ಮಧ್ಯದಲ್ಲಿ ನಾವು ಏನು ನಡೆದುಕೊಳ್ಳುತ್ತೇವೆ ಅದೇ ನಿಜ. ಹುಟ್ಟು ಉಚಿತ, ಸಾವು ಖಚಿತ, ಆದರೆ ತಾಯಿಯ ಪ್ರೀತಿ ಯಾವತ್ತೂ ಶಾಶ್ವತ. ನಾಳೆ ಎಂಬುದೇ ಸಾವು, ಇವತ್ತು ಎಂಬುದೇ ಬದುಕು, ಈಗ ಎಂಬುದೇ ಸಾಧನೆ. ಇಷ್ಟೇ ರೀ ಈ ಜೀವನ. ಜೀವನ ಹೇಗಾಗಿದೆ ಅಂದರೆ ಇನ್ನೊಬ್ಬರ ಜೊತೆ ಕಷ್ಟ ಹೇಳಿಕೊಂಡು ಅಳುವಷ್ಟು ಚಿಕ್ಕವರು ನಾವಲ್ಲ, ನಮಗೆ ನಾವೇ ಸಮಾಧಾನ ಮಾಡಿಕೊಳ್ಳುವಷ್ಟು ದೊಡ್ಡವರು ಅಲ್ಲ. ಇದೊಂಥರ ನೋವು, ಯಾರೊಂದಿಗೂ ಹೇಳಲಾಗದ, ಹೇಳಿದರೂ ಸಮಾಧಾನ ಸಿಗದ ನೋವು. ಪ್ರಯತ್ನ ಯಾವತ್ತೂ ವ್ಯರ್ಥವಾಗಲ್ಲ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಪ್ರತಿಫಲ ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ. ಒಂದು ಗಂಟೆ ವ್ಯರ್ಥವಾಗಿ ಕಾಲಹರಣ ಮಾಡುವವನು ಕೂಡ ಎಂದಿಗೂ ಜೀವನದ ಮೌಲ್ಯವನ್ನು ಕಂಡುಕೊಳ್ಳಲಾರ. ಸ್ವಾಭಿಮಾನ ಕಳೆದುಕೊಂಡು ಸಾವಿರ ಜನರ ಮಧ್ಯೆ ಇರುವುದಕ್ಕಿಂತ ಸ್ವಾಭಿಮಾನ ಉಳಿಸಿಕೊಂಡು ಒಬ್ಬರೇ ಇರುವುದು ಎಷ್ಟೋ ಮೇಲು. ವ್ಯಕ್ತಿಯ ಪರಿಚಯವಾಗುವುದು ಅವರ ಹೆಸರಿನಿಂದ, ಆದರೆ ಅವರ ನೆನಪು ಉಳಿಯುವುದು ಅವರ ವ್ಯಕ್ತಿತ್ವದಿಂದ. ಕನಸು ಜೀವನಕ್ಕೆ ಸ್ಫೂರ್ತಿ, ನಂಬಿಕೆ ಕೆಲಸಕ್ಕೆ ಸ್ಫೂರ್ತಿ, ಪ್ರೀತಿ ಹೃದಯಕ್ಕೆ ಸ್ಫೂರ್ತಿ, ಆದರೆ ನಗು ಎಲ್ಲದಕ್ಕೂ ಸ್ಫೂರ್ತಿ. ಆದ್ದರಿಂದ ಯಾವಾಗಲೂ ನಗುನಗುತ್ತಾ ಬಾಳಿ. ಪರ್ವತಗಳ ಮೇಲೆ ಕುಳಿತುಕೊಂಡು ತಪಸ್ಸು ಮಾಡುವುದು ಬಹಳ ಸುಲಭ. ಅದೇ ಪರಿವಾರ ಮಧ್ಯದಲ್ಲಿ ಇದ್ದುಕೊಂಡು ಎಲ್ಲರ ನಡುವೆ ತಾಳ್ಮೆಯಿಂದ ಜೀವನ ಮಾಡುವುದು ಇದೆಯಲ್ಲ, ಅದು ಬಹಳ ಕಠಿಣ. ಸರಳತೆ, ತಾಳ್ಮೆ ಮತ್ತು ಪ್ರೇಮ ಈ ಮೂರು ನಿಧಿ ಇದ್ದಂತೆ. ಇದನ್ನು ಹೊಂದಿದ್ದವ ಅತ್ಯಂತ ಸಿರಿವಂತ. ನಮ್ಮಿಂದ ಯಾವುದೇ ಅನುಕೂಲ ಇಲ್ಲವೆಂದು ಇತರರಿಗೆ ಗೊತ್ತಾದಾಗ ನಮ್ಮ ವಿಚಾರದಲ್ಲಿ ಅವರ ನೈಜ ಬಣ್ಣ ಬಯಲಾಗುತ್ತದೆ.
ಕಾಲ ಕೆಟ್ಟಿಲ್ಲ, ಕಾಲನ ಮನುಷ್ಯ ಕೆಡಿಸುತ್ತಿದ್ದಾನೆ. ಇಲ್ಲಿ ಪ್ರೀತಿ, ನಂಬಿಕೆ, ವಿಶ್ವಾಸಕ್ಕೆ ಬೆಲೆ ಇಲ್ಲ. ಮೋಸಕ್ಕೆ, ಮೋಸದ ಮಾತಿಗೆ, ನಾಟಕಕ್ಕೆ ಮಾತ್ರ ಬೆಲೆ. ಈ ಕಾಲದಲ್ಲಿ ನಿಯತ್ತಿಗೆ ಕಾಲ ಇಲ್ಲ. ಕಲಿಯುವ ವಿದ್ಯೆಯಲ್ಲಿ ತುಸು ಕಮ್ಮಿಯಾದರೂ ಪರವಾಗಿಲ್ಲ, ಆದರೆ ಕಲಿಯುವ ಸಂಸ್ಕಾರದಲ್ಲಿ ಕೊಂಚವೂ ಕಮ್ಮಿಯಾಗಬಾರ್ದು. ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ಆದರೆ ಸಂಸ್ಕಾರ ಕಲಿತ ವ್ಯಕ್ತಿ ಎಂದೂ ಭ್ರಷ್ಟನಾಗಲಾರ. ಹಿರಿಯರ ಆಶೀರ್ವಾದಗಳು ನಮ್ಮ ಜೀವನದ ಹಾದಿಯನ್ನು ಬೆಳಗಿಸುತ್ತವೆ, ಕತ್ತಲ ಹಾದಿಯಲ್ಲಿ ಬೆಳಕನ್ನು ಚೆಲ್ಲುತ್ತವೆ. ಕಾಲು ಎಡವಿದಾಗ ಸ್ವಲ್ಪ ಸಮಯ ಮಾತ್ರ ನೋವನ್ನು ಅನುಭವಿಸುತ್ತೀವಿ. ಅದೇ ಜೀವನದಲ್ಲಿ ದುಡುಕಿದಾಗ ಜೀವನ ಪೂರ್ತಿ ನೋವನ್ನು ಅನುಭವಿಸಬೇಕಾಗುತ್ತದೆ. ಬೇರೆ ಯಾರನ್ನೂ ನಂಬದಿದ್ದರೂ ಸಹ ನಿಮ್ಮನ್ನು ನೀವು ನಂಬಿರಿ, ಆಗ ಮಾತ್ರ ನೀವು ಅಂದುಕೊಂಡದ್ದನ್ನು ಸಾಧಿಸಲು ಸಾಧ್ಯ. ಸರಿಯಾದ ಮಾರ್ಗ ಎಂದರೆ ಅದು ನೇರವಾಗಿರುವುದಲ್ಲ, ನಮ್ಮನ್ನು ಯೋಗ್ಯವಾದ ಗುರಿಗೆ ಕರೆದೊಯ್ಯುವ ತಿರುವುಗಳ ಸರಣಿಯಾಗಿದೆ. ಮನಸ್ಸಿನ ಮೇಲೆ ಹಿಡಿತ ಸಾಧಿಸಲು ಕಲಿತವರು ಜೀವನದಲ್ಲಿ ಏನನ್ನೂ ಬೇಕಾದರೂ ಸಾಧಿಸಬಲ್ಲವರಾಗಿದ್ದಾರೆ. ತೊದಲು ಮಾತನಾಡುವ ಮಕ್ಕಳನ್ನು ಹೆತ್ತವರು ಎಂದೂ ಬಿಟ್ಟು ಕೊಡುವುದಿಲ್ಲ. ಹಾಗೆ ವೃದ್ಧಾಪ್ಯದಲ್ಲಿ ಮೆಲ್ಲನೆ ನಡೆಯುವ ಹೆತ್ತವರನ್ನು ಮಕ್ಕಳು ಎಂದಿಗೂ ಬಿಟ್ಟು ಕೊಡಬಾರದು ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.